ನಮಸ್ಕಾರ. ಇವತ್ತು ನಾವು ಮಕ್ಕಳಲ್ಲಿ ಈ ಸಮೀಪ ದೃಷ್ಟಿ ದೋಷ ಅಂದ್ರೆ ಮಯೋಪಿಯಾ ಇದೆಯಲ್ಲ, ಅದು ಯಾಕೆ ಅಷ್ಟು ಹೆಚ್ಚಾಗ್ತಿದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹೌದು.
ಇದು ಈಗ ಬರೀ ಕನ್ನಡಕದ ನಂಬರು ಹೆಚ್ಚು ಕಡಿಮೆ ಆಗೋ ವಿಷಯ ಅಲ್ಲ, ಇದೊಂದು ಗ್ಲೋಬಲ್ ಹೆಲ್ತ್ ಇಶ್ಯೂ ಆಗ್ತಿದೆ.
ಖಂಡಿತ.
ನಾವು ಇವತ್ತು ನೇತ್ರತಜ್ಞ ರಾಕೇಶ್ ಪಾಲ್ ಅವರು ಕೊಟ್ಟಿರೋ ಮಾಹಿತಿನ ಆಧರಿಸಿ ಮುಖ್ಯವಾಗಿ ಈ Zeiss MyoCare ಲೆನ್ಸ್ಗಳ ಬಗ್ಗೆ ಮಾತಾಡೋಣ. ಅವು ಹೇಗೆ ಕೆಲ್ಸ ಮಾಡ್ತವೆ, ಎಷ್ಟು ಎಫೆಕ್ಟಿವ್, ಅದರ ಮಿತಿಗಳೇನು ಅಂತ.
ಸರಿ.
ಇದು ಖಂಡಿತ ಮೆಡಿಕಲ್ ಅಡ್ವೈಸ್ ಅಲ್ಲ, ಅದನ್ನ ಸ್ಪಷ್ಟಪಡಿಸ್ಬಿಡೋಣ. ಕೇವಲ ಮಾಹಿತಿಯಷ್ಟೇ.
ಖಂಡಿತ ಖಂಡಿತ. ಈಗ ಮೊದಲು ನಾವು ಸದ್ಯ ಬಳಸೋ ಸಾಂಪ್ರದಾಯಿಕ ಲೆನ್ಸ್ ಇದೆಯಲ್ಲ, ಅದರ ಬಗ್ಗೆ ಒಂಚೂರು ನೋಡೋಣ.
ಸಾಮಾನ್ಯ ಕನ್ನಡಕಗಳು ನಾವು ನೇರವಾಗಿ ನೋಡೋದನ್ನ, ಅಂದ್ರೆ ಸೆಂಟ್ರಲ್ ವಿಷನ್, ಅದನ್ನ ಚೆನ್ನಾಗಿ ಸರಿ ಮಾಡ್ತವೆ, ಕ್ಲಿಯರ್ ಆಗಿ ಕಾಣಿಸುತ್ತೆ.
ಹೌದು.
ಆದ್ರೆ ಈ ಮಯೋಪಿಯಾ ಜಾಸ್ತಿ ಆಗೋಕೆ ಮುಖ್ಯ ಕಾರಣ ಇದೆಯಲ್ಲ, ಕಣ್ಣಿನ ಉದ್ದ, ಆಕ್ಸಿಯಲ್ ಲೆಂತ್ ಅಂತೀವಿ, ಅದು ಉದ್ದ ಆಗ್ತಾ ಹೋಗೋದು.
ಹ್ಮ್ ಹ್ಮ್ ಹೌದು. ಅದು ಉದ್ದ ಆಗೋದನ್ನ ನಿಲ್ಸೋಕೆ ಅಥವಾ ನಿಧಾನ ಮಾಡೋಕೆ ಇವು ಅಷ್ಟೇನೂ ಹೆಲ್ಪ್ ಮಾಡಲ್ಲ.
ಓ, ಅಂದ್ರೆ ಮೇನ್ ಸಮಸ್ಯೆಗೆ ಅಲ್ಲಿ ಪರಿಹಾರ ಸಿಗ್ತಿಲ್ಲ. ಇದ್ರ ಜೊತೆಗೆ ನಾನು ಪೆರಿಫೆರಲ್ ಹೈಪರೋಪಿಕ್ ಡಿಫೋಕಸ್ ಅಂತ ಏನೋ ಕೇಳಿದ್ದೆ, ಏನದು?
ಸರಿ ಹೇಳಿದ್ರಿ. ಅದನ್ನ ಸಿಂಪಲ್ ಆಗಿ ಹೇಳೋದಾದ್ರೆ, ಈಗ ಸಾಮಾನ್ಯ ಲೆನ್ಸ್ ಹಾಕೊಂಡಾಗ ಸೆಂಟ್ರಲ್ಲಿ ಕ್ಲಿಯರ್ ಆಗಿರುತ್ತಲ್ವಾ? ಆದ್ರೆ ಕಣ್ಣಿನ ಅಂಚುಗಳು, ಪೆರಿಫೆರಿ ಅಂತೀವಿ, ಅಲ್ಲಿ ಬೆಳಕು ರೆಟಿನಾದ ಸ್ವಲ್ಪ ಹಿಂದೆ ಫೋಕಸ್ ಆಡುತ್ತೆ.
ಓ, ಹಿಂದೆನಾ?
ಹೌದು. ಇದೊಂದ್ ರೀತಿ ಕಣ್ಣಿಗೆ ಇನ್ನೂ ಬೆಳಿಬೇಕು ಅನ್ನೋ ಥರ ಒಂದು ತಪ್ಪು ಸಿಗ್ನಲ್ ಕೊಟ್ಟ ಹಾಗೆ. ಅದು ಕಣ್ಣು ಇನ್ನೂ ಉದ್ದ ಆಗೋಕೆ ಪ್ರಚೋದನೆ ಕೊಡಬಹುದು.
ಅಯ್ಯೋ, ಅಂದ್ರೆ ದೃಷ್ಟಿ ಸರಿ ಮಾಡೋಕ್ ಹೋಗಿ ಇನ್ನೊಂದ್ ಕಡೆ ಪ್ರಾಬ್ಲಮ್ ಕಂಟಿನ್ಯೂ ಆಗೋ ಚಾನ್ಸ್ ಇದೆ ಅಂದ್ಹಾಗೆ ಆಯ್ತು.
ಹೌದು, ಕೆಲವು ಸಂದರ್ಭಗಳಲ್ಲಿ.
ಸರಿ, ಇಲ್ಲೇ ಅಲ್ವಾ ಈ Zeiss MyoCare ತರದ ಹೊಸ ಟೆಕ್ನಾಲಜಿ ಲೆನ್ಸ್ಗಳು ಮುಖ್ಯ ಆಗೋದು. ಇವು ಬರೀ ದೃಷ್ಟಿ ಸರಿ ಮಾಡೋದಷ್ಟೇ ಅಲ್ಲ, ಮಯೋಪಿಯಾ ಜಾಸ್ತಿ ಆಗೋದನ್ನ ಕಂಟ್ರೋಲ್ ಮಾಡೋಕೆ ಟ್ರೈ ಮಾಡ್ತವೆ ಅಂದ್ರಿ?
ಹೌದು, ಅದೇ ಇದರ ವಿಶೇಷತೆ.
ಇದರ ಹಿಂದಿನ ಟೆಕ್ನಾಲಜಿ ಹೇಗೆ ಕಲ್ಸ ಮಾಡುತ್ತೆ, ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ಇದರಲ್ಲಿ ಮುಖ್ಯವಾಗಿ ಎರಡು ಟೆಕ್ನಾಲಜಿ ಇದೆ. ಒಂದು CARE ಅಂತ, ಅಂದ್ರೆ cylindrical annular refractive elements.
Okay, CARE.
ಹೌದು. ಇದು ಲೆನ್ಸಿನ ಫ್ರಂಟ್ ಸರ್ಫೇಸ್ ಇದೆಯಲ್ಲ, ಮುಂಭಾಗ, ಅಲ್ಲಿ ಕಣ್ಣಿಗೆ ಕಾಣಿಸಿದಷ್ಟು ಸಣ್ಣ ಸಣ್ಣ ವೃತ್ತಾಕಾರದ ರಿಂಗ್ಸ್ ಇರ್ತವೆ.
ಓ, ರಿಂಗ್ಸ್. ಅದರಿಂದೇನು ಉಪಯೋಗ?
ಆ ರಿಂಗ್ಸ್ ಏನು ಮಾಡ್ತವೆ ಅಂದ್ರೆ, ಕಣ್ಣಿನ ಅಂಚುಗಳಲ್ಲಿ, ಅಂದ್ರೆ ಪೆರಿಫೆರಲ್ ರೆಟಿನಾದಲ್ಲಿ ಮಯೋಪಿಕ್ ಡಿಫೋಕಸ್ ಅನ್ನೋದನ್ನ ಕ್ರಿಯೇಟ್ ಮಾಡ್ತವೆ.
ಮಯೋಪಿಕ್ ಡಿಫೋಕಸ್ ಅಂದ್ರೆ?
ಅಂದ್ರೆ ಆ ಹೈಪರೋಪಿಕ್ ಡಿಫೋಕಸ್ನ ಉಲ್ಟಾ. ಇಲ್ಲಿ ಬೆಳಕನ್ನ ರೆಟಿನಾದ ಸ್ವಲ್ಪ ಮುಂದೆ ಫೋಕಸ್ ಮಾಡಲಾಗುತ್ತೆ.
ಓ, ಸರಿ ಸರಿ.
ಇದು ಕಣ್ಣಿಗೆ ಸಾಕು, ಬೆಳವಣಿಗೆ ನಿಲ್ಸು ಅನ್ನೋ ತರ ಒಂದು ಸ್ಟಾಪ್ ಸಿಗ್ನಲ್ ಕೊಡುತ್ತೆ ಅಂತ ಹೇಳ್ಬೋದು. ಇದರಿಂದ ಕಣ್ಣು ಅನಗತ್ಯವಾಗಿ ಉದ್ದ ಆಗೋದು ಕಂಟ್ರೋಲ್ ಆಗೋ ಸಾಧ್ಯತೆ ಇದೆ.
ವಾವ್, ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇನ್ನೊಂದು ಹೇಳಿದ್ರಿ, ಜೈಸ್ ಕ್ಲಿಯರ್ ಫೋಕಸ್ ಡಿಸೈನ್ ಅಂತ.
ಹೌದು, ಅದು ಲೆನ್ಸಿನ ಹಿಂಭಾರದ ಡಿಸೈನ್, ಬ್ಯಾಕ್ ಸರ್ಫೇಸ್.
ಅದರ ಕೆಲ್ಸ ಏನು?
ಈಗ ಮಗು ಬರೀ ನೇರವಾಗಿ ನೋಡಲ್ಲ ಅಲ್ವಾ? ಅಕ್ಕಪಕ್ಕ, ಮೇಲೆ ಕೆಳಗೆ ಎಲ್ಲ ನೋಡ್ತಾರೆ.
ಹೌದು.
ಸೊ ಮಗು ಯಾವುದೇ ಆಂಗಲ್ನಿಂದ ನೋಡಿದ್ರೂ ವಿಷನ್ ಕ್ಲಿಯರ್ ಆಗಿರಬೇಕು. ಮತ್ತೆ ಈ ಮಯೋಪಿಯಾ ಕಂಟ್ರೋಲ್ ಎಫೆಕ್ಟ್ ಏನಿದೆ, ಅದಕ್ಕೂ ತೊಂದರೆ ಆಗ್ಬಾರ್ದು. ಅದನ್ನ ಈ ಕ್ಲಿಯರ್ ಫೋಕಸ್ ಡಿಸೈನ್ ನೋಡ್ಕೊಳ್ಳುತ್ತೆ. ಇದು ಲೆನ್ಸ್ ಹಾಕೊಳ್ಳೋಕೆ ಕಂಫರ್ಟಬಲ್ ಆಗೂ ಇರುತ್ತೆ.
ಓಕೆ, ಅಂದ್ರೆ ಎಲ್ಲಾ ಮಕ್ಕಳಿಗೂ ಒಂದೇ ಥರದ ಲೆನ್ಸ್ ಕೊಡ್ತಾರಾ ಅಥವಾ ಏನಾದ್ರೂ ವ್ಯತ್ಯಾಸ ಇದೆಯಾ ಇದ್ರಲ್ಲಿ?
ಇಲ್ಲ, ವ್ಯತ್ಯಾಸ ಇದೆ. ಮಗುವಿನ ವಯಸ್ಸು ಮತ್ತೆ ಪವರ್ ಎಷ್ಟು ಬೇಗ ಜಾಸ್ತಿ ಆಗ್ತಿದೆ ಅನ್ನೋದ್ರ ಮೇಲೆ ಎರಡು ಟೈಪ್ ಇದೆ. ಒಂದು ಮಯೋಕೇರ್.
ಮಯೋಕೇರ್.
ಹೌದು, ಇದು ಸಾಮಾನ್ಯವಾಗಿ 10 ವರ್ಷಕ್ಕಿಂತ ಚಿಕ್ಕ ಮಕ್ಕಳು, ಅಂದ್ರೆ ಯಾರಿಗೆ ಪವರ್ ತುಂಬಾ ಫಾಸ್ಟಾಗಿ ಜಾಸ್ತಿ ಆಗ್ತಿರುತ್ತೋ ಅವರಿಗೆ.
ಇದರಲ್ಲಿ ಏನ್ ಸ್ಪೆಷಲ್?
ಇದರಲ್ಲಿ ಆ ಕ್ಲಿಯರ್ ವಿಷನ್ ಕೊಡುವ ಸೆಂಟರ್ ಜಾಗ, ಕ್ಲಿಯರ್ ಝೋನ್ ಅಂತೀವಿ, ಅದು ಸ್ವಲ್ಪ ಚಿಕ್ಕದಿರುತ್ತೆ, 7 mm. ಮತ್ತೆ ಆ ಸ್ಟಾಪ್ ಸಿಗ್ನಲ್ ಕೊಡುವ ಡಿಫೋಕಸ್ ಇದೆಯಲ್ಲ, ಅದು ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ.
ಸರಿ, ಇನ್ನೊಂದು ಟೈಪ್?
ಇನ್ನೊಂದು ಮಯೋಕೇರ್ ಎಸ್. ಎಸ್ ಅಕ್ಷರ ಇದೆಯಲ್ಲ ಅದು.
ಓಕೆ, ಮಯೋಕೇರ್ ಎಸ್.
ಇದು 10 ವರ್ಷ ಅಥವಾ ಅದಕ್ಕಿಂತ ದೊಡ್ಡ ಮಕ್ಕಳಿಗೆ, ಅಂದ್ರೆ ಮಯೋಪಿಯಾ ಪ್ರೋಗ್ರೆಷನ್ ಸ್ವಲ್ಪ ನಿಧಾನವಾಗಿರೋರಿಗೆ. ಇದರಲ್ಲಿ ಕ್ಲಿಯರ್ ಝೋನ್ ಸ್ವಲ್ಪ ದೊಡ್ಡದು, 9 mm, ಮತ್ತೆ ಡಿಫೋಕಸ್ ಪವರ್ ಸ್ವಲ್ಪ ಕಡಿಮೆ ಇರುತ್ತೆ.
ಅಂದ್ರೆ ಮಗುವಿನ ಅಗತ್ಯಕ್ಕೆ ತಕ್ಕಂತೆ ಕಸ್ಟಮೈಸ್ ಮಾಡಿದ ಹಾಗೆ.
ಹೌದು, ಒಂದರ್ಥದಲ್ಲಿ ಕ್ಲಿಯರ್ ವಿಷನ್ ಮತ್ತೆ ಮಯೋಪಿಯಾ ಕಂಟ್ರೋಲ್ ಎರಡರ ನಡುವ ಬ್ಯಾಲೆನ್ಸ್ ಮಾಡೋ ಪ್ರಯತ್ನ.
ಸರಿ, ಈ ಟೆಕ್ನಾಲಜಿ ಎಲ್ಲ ಕೇಳೋಕೆ ಚೆನ್ನಾಗಿದೆ, ಆದ್ರೆ ನಿಜವಾಗ್ಲೂ ಇದೆಷ್ಟು ಎಫೆಕ್ಟಿವ್? ಸ್ಟಡೀಸ್ ಏನ್ ಹೇಳುತ್ತೆ?
ಒಳ್ಳೆ ಪ್ರಶ್ನೆ. ಇದರ ಬಗ್ಗೆ ಕ್ಲಿನಿಕಲ್ ಸ್ಟಡೀಸ್ ಮಾಡಿದ್ದಾರೆ. ಏಷ್ಯನ್ ಮಕ್ಕಳು, ಕಕೇಷಿಯನ್ ಮಕ್ಕಳು ಎಲ್ಲರ ಮೇಲೂ ಮಾಡಿದ್ದಾರೆ. ಫಲಿತಾಂಶಗಳು ಆಕ್ಚುಲಿ ಪಾಸಿಟಿವ್ ಆಗಿವೆ.
ಹೌದಾ?
ಹೌದು. ಈಗ ಸಾಮಾನ್ಯ ಸಿಂಗಲ್ ವಿಷನ್ ಲೆನ್ಸ್ ಹಾಕ್ತಾರಲ್ಲ, ಅದಕ್ಕೆ ಹೋಲಿಸಿದ್ರೆ ಈ ಮಯೋಕೇರ್ ಲೆನ್ಸ್ ಹಾಕಿದ ಮಕ್ಕಳಲ್ಲಿ ಮಯೋಪಿಯಾ ನಂಬರ್ ಜಾಸ್ತಿ ಆಗೋ ಸ್ಪೀಡ್ ಮತ್ತೆ ಕಣ್ಣಿನ ಉದ್ದ, ಅಂದ್ರೆ ಆಕ್ಸಿಯಲ್ ಲೆಂತ್ ಜಾಸ್ತಿ ಆಗೋ ಸ್ಪೀಡ್ ಎರಡೂ ಗಣನೀಯವಾಗಿ ಕಡಿಮೆಯಾಗಿದೆ.
ಎಷ್ಟು ಕಡಿಮೆ ಆಗಿದೆ? ಏನಾದ್ರೂ ಪರ್ಸೆಂಟೇಜ್ ಇದೆಯಾ?
ಇದೆ. ಒಂದು ವರ್ಷದ ಸ್ಟಡಿಯಲ್ಲಿ ಏಷ್ಯನ್ ಮಕ್ಕಳಲ್ಲಿ ನಂಬರ್ ಜಾಸ್ತಿ ಆಗೋದು 48% ಅಷ್ಟು ಕಡಿಮೆ ಆಗಿದೆ.
48%, ಆಲ್ಮೋಸ್ಟ್ ಅರ್ಧದಷ್ಟು.
ಹೌದು. ಮತ್ತೆ ಕಣ್ಣಿನ ಉದ್ದ ಜಾಸ್ತಿ ಆಗೋದು 41% ಅಷ್ಟು ನಿಧಾನ ಆಗಿದೆ.
ಇದು ನಿಜವಾಗ್ಲೂ ಗಮನಾರ್ಹ ಅಂಕಿಅಂಶ. ಆಮೇಲೆ ಎಮ್ಮೆಟ್ರೋಪಿಕ್ ಪ್ರೋಗ್ರೆಷನ್ ರೇಷಿಯೋ ಅಂತ ಒಂದಿತ್ತು. EPR ಅಂದ್ರೆ ಏನು?
EPR ಅಂದ್ರೆ, ಈಗ ನೋಡಿ, ಮಯೋಪಿಯಾ ಇರೋ ಮಕ್ಕಳು ಈ ಲೆನ್ಸ್ ಹಾಕಿದಾಗ ಅವರ ಕಣ್ಣಿನ ಬೆಳವಣಿಗೆಯ ಸ್ಪೀಡು ನಾರ್ಮಲ್ ಆಗಿ, ಅಂದ್ರೆ ಯಾವ ದೃಷ್ಟಿದೋಷನೂ ಇಲ್ದ ಆರೋಗ್ಯವಂತ ಮಕ್ಕಳ ಕಣ್ಣು ಬೆಳೀತಾ ಇರುತ್ತಲ್ಲ, ಆ ನ್ಯಾಚುರಲ್ ಸ್ಪೀಡ್ಗೆ ಎಷ್ಟು ಹತ್ತಿರಕ್ಕೆ ಬರುತ್ತೆ ಅನ್ನೋದನ್ನ ಅಳಿಯೋದು.
ಓ, ಸರಿ.
ಕೆಲವು ಗ್ರೂಪ್ಸಲ್ಲಿ ಇದು 86% ವರೆಗೂ ಬಂದಿದೆ. ಅಂದ್ರೆ ಅವರ ಕಣ್ಣಿನ ಬೆಳವಣಿಗೆ ಆಲ್ಮೋಸ್ಟ್ ನಾರ್ಮಲ್ ಮಕ್ಕಳ ಥರ ಆಗ್ತಿದೆ ಅಂತ ಅರ್ಥ.
ಇದು ಬಹಳ ಒಳ್ಳೆ ಸೂಚನೆ ಅಲ್ವಾ?
ಖಂಡಿತ.
ಭಾರತದಲ್ಲಿ ನಡೆಸಿದ ರಿಯಲ್ ವರ್ಲ್ಡ್ ಸ್ಟಡೀಸ್ ಬಗ್ಗೆನೂ ಹೇಳಿದ್ರಿ. ಅಲ್ಲೇನಾದ್ರೂ ಸ್ಪೆಷಲ್ ಆಗಿ ಕಂಡು ಬಂದಿದ್ಯಾ?
ಹೌದು, ಇಂಡಿಯಾದಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಗೊತ್ತಾಗಿದೆ. ಮಯೋಪಿಯಾ ನಿಧಾನ ಆಗೋದ್ರ ಜೊತೆಗೆ ಮಯೋಕೇರ್ ಹಾಕಿದ ಸುಮಾರು 34% ಮಕ್ಕಳಲ್ಲಿ ಒಂದು ವರ್ಷದ ನಂತರ ಆಕ್ಚುಲಿ ಕಣ್ಣಿನ ಉದ್ದ ಸ್ವಲ್ಪ ಕಡಿಮೆ ಆಗಿದೆ.
ಏನು, ಕಡಿಮೆ ಆಗಿದ್ಯಾ?
ಆಕ್ಸಿಯಲ್ ಲೆಂತ್ ರಿವರ್ಸಲ್ ಅಂತಾರ.
ಹೌದು, ಅದೇ ಆಕ್ಸಿಯಲ್ ಲೆಂತ್ ರಿವರ್ಸಲ್. ಇದು ಸಾಮಾನ್ಯ ಲೆನ್ಸ್ ಹಾಕಿದವರಲ್ಲಿ ಬರೀ 5% ಮಕ್ಕಳಲ್ಲಷ್ಟೇ ಕಾಣಿಸ್ತು. ಆದ್ರೆ ಮಯೋಕ್ಯಾರಲ್ಲಿ 34%ಲ್ಲಿ ಕಂಡಿದೆ.
ವಾವ್, ಕಣ್ಣಿನ ಉದ್ದ ಕಡಿಮೆ ಆಗೋದಂದ್ರೆ ಅದು ದೊಡ್ಡ ವಿಷಯವೇ ಸರಿ.
ಸರಿ ಸರಿ. ಮಕ್ಕಳು ಈ ಲೆನ್ಸ್ ಹಾಕೊಳ್ಳಕ್ಕೆ ಕಂಫರ್ಟಬಲ್ ಆಗಿರ್ತಾರಾ? ಅಡ್ಜಸ್ಟ್ ಆಗ್ತಾರಾ ಬೇಗ?
ಹೌದು, ಅದ್ರ ಬಗ್ಗೆನೂ ಡೇಟಾ ಇದೆ. ಸ್ಟಡೀಸ್ ಪ್ರಕಾರ 95% ಮಕ್ಕಳು 3 ದಿನದಲ್ಲಿ ಅಡ್ಜಸ್ಟ್ ಆಗಿದ್ದಾರೆ.
3 ದಿನದಲ್ಲೇನಾ? ಪರವಾಗಿಲ್ಲ.
ಮತ್ತೆ 90%ಗಿಂತ ಜಾಸ್ತಿ ಮಕ್ಕಳು ಹೇಳಿದ್ದಾರೆ ದೂರದ್ದು ಹತ್ತಿರದ್ದು ಎರಡೂ ವಿಷನ್ ಕ್ಲಿಯರ್ ಆಗಿದೆ ಅಂತ. ಅಷ್ಟೇ ಅಲ್ಲ, ಯಾರಿಗೆ ತುಂಬಾ ಫಾಸ್ಟಾಗಿ ಪವರ್ ಜಾಸ್ತಿ ಆಗೋ ರಿಸ್ಕ್ ಇತ್ತು, ಅದು ಕೂಡ ತುಂಬಾ ಕಡಿಮೆ ಆಗಿದೆ. UV protection, blue light filter ಎಲ್ಲ ಆಪ್ಷನ್ಸ್ ಕೂಡ ಇರುತ್ತೆ ಇದರಲ್ಲಿ.
ಓಕೆ, ಎಲ್ಲ ಕೇಳಕ್ಕೆ ತುಂಬಾನೇ ಪಾಸಿಟಿವ್ ಆಗಿದೆ. ಹಾಗಾದ್ರೆ ಏನಾದ್ರೂ ಲಿಮಿಟೇಷನ್ಸ್, ಏನಾದ್ರೂ ನಾವು ಗಮನದಲ್ಲಿ ಇಟ್ಕೋಬೇಕಾದ ವಿಷಯಗಳಿದಾವಾ?
ಖಂಡಿತ ಇವೆ. ಯಾವುದೂ ಪರ್ಫೆಕ್ಟ್ ಅಲ್ಲ ಅಲ್ವಾ? ಮೊದಲೇದಾಗಿ ಈ ಲೆನ್ಸ್ ಎಲ್ಲ ಪವರ್ ರೇಂಜ್ನಲ್ಲಿ, ಅಂದ್ರೆ ಸಿಲಿಂಡರ್ ಪವರ್ ಎಲ್ಲ ಸೇರಿ ಎಷ್ಟರವರೆಗೆ ಸಿಗುತ್ತೆ ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ ಪಬ್ಲಿಕ್ ಆಗಿ ಅಷ್ಟು ಸುಲಭವಾಗಿ ಸಿಗದೇ ಇರಬಹುದು. ಎರಡನೇದು ಲಾಂಗ್ ಟರ್ಮ್ ಡೇಟಾ, ಅಂದ್ರೆ ಒಂದು 2 ವರ್ಷಕ್ಕಿಂತ ಹೆಚ್ಚು ಕಾಲ ಬಳಸಿದ ಮೇಲೆ ಏನಾಗುತ್ತೆ, ಮುಖ್ಯವಾಗಿ ಲೆನ್ಸ್ ಹಾಕೋದನ್ನ ನಿಲ್ಸಿದ ಮೇಲೆ ಏನಾದರೂ ರೀಬೌಂಡ್ ಎಫೆಕ್ಟ್ ಇರುತ್ತಾ ಅಂತ ನೋಡಕ್ಕೆ ಇನ್ನೂ ಸ್ವಲ್ಪ ಡೇಟಾ ಬೇಕಾಗ್ಬೋದು.
ಸರಿ, ರೀಬೌಂಡ್ ಎಫೆಕ್ಟ್.
ಮೂರನೇದು, ಇದು ತುಂಬಾನೇ ಮುಖ್ಯ, ಕನ್ನಡಕದ ಫ್ರೇಮ್ ಇದೆಯಲ್ಲ, ಅದು ಮಗುವಿನ ಮುಖಕ್ಕೆ ಪರ್ಫೆಕ್ಟ್ ಆಗಿ ಫಿಟ್ ಆಗಬೇಕು.
ಫಿಟ್ಟಿಂಗ್ ಇಂಪಾರ್ಟೆಂಟಾ?
ತುಂಬಾ ಇಂಪಾರ್ಟೆಂಟ್. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಆ ಪೆರಿಫೆರಲ್ ಎಫೆಕ್ಟ್ ಇದೆಯಲ್ಲ, ಅದು ಸರಿಯಾಗಿ ಕೆಲಸ ಮಾಡದೇ ಇರ್ಬೋದು. ಸೊ ಫಿಟ್ಟಿಂಗ್ ಕರೆಕ್ಟಾಗಿ ಮಾಡಿಸ್ಬೇಕು.
ಓಕೆ, ಫಿಟ್ಟಿಂಗ್. ಇನ್ನು?
ಆಮೇಲೆ ಕೊನೆಯದಾಗಿ ಕಾಸ್ಟ್. ಸಹಜವಾಗಿಯೇ ಈ ಅಡ್ವಾನ್ಸ್ ಟೆಕ್ನಾಲಜಿ ಲೆನ್ಸ್ ಆಗಿರೋದ್ರಿಂದ ಮಾಮೂಲಿ ಲೆನ್ಸ್ಗಳಿಗಿಂತ ಸ್ವಲ್ಪ ದುಬಾರಿ ಇರ್ಬೋದು.
ಹೌದು, ಅದು ನಿರೀಕ್ಷಿತವೇ. ಸರಿ, ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಈ Zeiss MyoCare ಲೆನ್ಸ್ಗಳು ಅವುಗಳ CARE ಮತ್ತೆ ಕ್ಲಿಯರ್ ಫೋಕಸ್ ಟೆಕ್ನಾಲಜಿ ಮೂಲಕ ಮಕ್ಕಳಲ್ಲಿ ಮಯೋಪಿಯಾ ಜಾಸ್ತಿ ಆಗೋದನ್ನ ನಿಧಾನ ಮಾಡೋಕೆ ಒಂದು ಸೈಂಟಿಫಿಕ್ ಆಗಿ ಸಪೋರ್ಟ್ ಇರೋ ಆಪ್ಷನ್ ಅಂತೆ ಕಾಣ್ತಿದೆ.
ಹೌದು.
ಮಕ್ಕಳು ಬೇಗ ಅಡ್ಜಸ್ಟ್ ಆಗ್ತಾರೆ ಅನ್ನೋದು, ಮತ್ತೆ ಕೆಲವು ಕೇಸ್ಗಳಲ್ಲಿ ಆ ಕಣ್ಣಿನ ಉದ್ದ ಕಡಿಮೆ ಆಗೋ ಸಾಧ್ಯತೆ ಇದೆಯಲ್ಲ, ಅದು ನಿಜಕ್ಕೂ ಗಮನಾರ್ಹ ಅಂಶಗಳು.
ಖಂಡಿತ.
ಈಗ ನಾವು ಮಯೋಪಿಯಾನ ಬರೀ ಒಂದು ದೃಷ್ಟಿದೋಷ ಅಂತ ನೋಡೋ ಕಾಲ ಹೋಯ್ತು. ಇದೊಂದು ಲಾಂಗ್ ಟರ್ಮ್ ಹೆಲ್ತ್ ಮೇಲೆ ಎಫೆಕ್ಟ್ ಮಾಡೋ ಕಂಡೀಷನ್ ಅಂತ ನೋಡ್ತಿದೀವಿ.
ನಿಜ.
ಹಾಗಾಗಿ ಒಂದು ಯೋಚನೆ ಬರುತ್ತೆ ನೋಡಿ. ಈ ಮಯೋಕೇರ್ ತರಲ್ಲ ಟೆಕ್ನಾಲಜಿ ಒಂದೆಡೆ ಆದ್ರೆ, ಇನ್ನೊಂದೆಡೆ ಲೈಫ್ ಸ್ಟೈಲ್ ಬದಲಾವಣೆಗಳು, ಮಕ್ಕಳು ಹೆಚ್ಚು ಹೊತ್ತು ಹೊರಗಡೆ ಆಟ ಆಡೋದು, ಸ್ಕ್ರೀನ್ ಟೈಮ್ ಕಡಿಮೆ ಮಾಡೋದು, ಮತ್ತೆ ಬೇರೆ ಬೇರೆ ತಡೆಗಟ್ಟೋ ವಿಧಾನಗಳು, ಇವೆಲ್ಲ ಒಟ್ಟಿಗೆ ಸೇರಿದ್ರೆ ನಮ್ಮ ಮಕ್ಕಳ ಕಣ್ಣಿನ ಆರೋಗ್ಯದ ಭವಿಷ್ಯವನ್ನ ಇನ್ನಷ್ಟು ಹೇಗೆ ಉತ್ತಮಪಡಿಸ್ಬೋದು?
ಹೌದು ಹೌದು
ಇದು ನಾವು ಮುಂದಕ್ಕೆ ಗಮನಿಸಬೇಕಾದ, ಯೋಚನಿಸಬೇಕಾದ ವಿಷಯ ಅಲ್ವಾ?
ಖಂಡಿತವಾಗಿಯೂ, ಇದು ಬಹಳ ಮುಖ್ಯವಾದ ಚಿಂತನೆ.